Hi hello friends, art of cooking ಚಾನಲ್ಗೆ ಸ್ವಾಗತ. ಇನ್ನೇನು ಗೌರಿ ಗಣಪತಿ ಹಬ್ಬ ಹತ್ರ ಬರ್ತಾ ಇದೆ. ಈ ಹಬ್ಬಗಳಲ್ಲಿ ಮಾಡುವಂತಹ ಖಾರದ ಕಡುಬು ಅಥವಾ kuchida kadubu ರೆಸಿಪಿಯನ್ನು ಹೇಗೆ ಈಸಿಯಾಗಿ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ಬೇಕಾದಂಥ ಪದಾರ್ಥಗಳು ಸಬ್ಬಸಿಗೆ ಸೊಪ್ಪು, ಜೀರಿಗೆ, ಹಸಿಮೆಣಸು, ಶುಂಠಿ, ಕಾಯಿ ತುರಿ ಹಾಗೂ ಒಂದು 2ರಿಂದ 3 ಗಂಟೆಗಳ ಕಾಲ ನೆನೆಸಿಟ್ಟಿರುವಂಥ ಕಡಲೆಬೇಳೆ ಮತ್ತು ಹೆಸರುಬೇಳೆ. ನನ್ನ ಚಾನಲಲ್ಲಿ ಇನ್ನೂ ಒಂದು ರೀತಿಯ ಖಾರದ ಕಡುಬಿನ ರೆಸಿಪಿ ಇದೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕ್ ಹಾಕಿರ್ತೀನಿ, ನೀವು ಹೋಗಿ ಅಲ್ಲಿ ಚೆಕ್ ಮಾಡ್ಬೋದು. ಈಗ ಮಾಡುವ ವಿಧಾನವನ್ನು ನೋಡೋಣ. ಒಂದು ಮಿಕ್ಸಿ ಜಾರಿಗೆ 2ರಿಂದ 3 ಗಂಟೆಗಳ ಕಾಲ ನೆಂದಿರುವಂಥ ಕಡಲೆಬೇಳೆ, ಹೆಸರುಬೇಳೆ ಹಾಗೂ ಸ್ವಲ್ಪ ಜೀರಿಗೆ, ಹಸಿಮೆಣಸು ಮತ್ತು ಶುಂಠಿಯನ್ನು ಹಾಕ್ಕೊಂಡು ತುಂಬ ನಯಸ್ಸಾಗೋ ಥರ ರುಬ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗೇ ರುಬ್ಕೊಳ್ಳಿ. ಕೆಲವೊಂದು ಮಿಕ್ಸಿ ಜಾರ್ಗಳು ಟರ್ನ್ ಆಗಲ್ಲ, ಹಾಗಿದ್ರಿಂದ ಸ್ವಲ್ಪನೇ ಸ್ವಲ್ಪ ಒಂದೆರಡು ಡ್ರಾಪಷ್ಟಷ್ಟೇ ನೀರನ್ನು ಹಾಕ್ಕೊಳ್ಳಿ, ಹೆಚ್ಚು ನೀರು ಹಾಕ್ಕೋಬಾರ್ದು. ಆದಷ್ಟು ಇದನ್ನು ತರಿ ತರಿಯಾಗಿ ರುಬ್ಬಿಟ್ಕೊಳ್ಳಿ. ಹಬ್ಬದ ದಿನಗಳು ಮಾಡೋದ್ರಿಂದ ಈರುಳ್ಳಿನ ಉಪಯೋಗಿಸಿಲ್ಲ, ಬೇರೆ ದಿನಗಳಾದರೆ ಇದ್ರ ಜೊತೆಗೆ ಈರುಳ್ಳಿ ಸಹ ಹಾಕೋದ್ರಿಂದ ಇದ್ರ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಗೇ ರುಬ್ಲಿಕ್ಕೆ ಹಸಿಮೆಣಸು ಹಾಕಿರೋದ್ರಿಂದ ಚಟ್ನಿನೇ ಬೇಕು ಅಂತಿಲ್ಲ, ಹಾಗೆಯೇ ತುಪ್ಪದ ಜೊತೆಗೆ ಅಥವಾ ಬೆಣ್ಣೆ ಜೊತೆಗೆ ತಿನ್ನೋಕ್ಕೆ ಸಹ ತುಂಬ ಟೇಸ್ಟಾಗಿರುತ್ತೆ. ಇದನ್ನು ಬೇರೆ ದಿನಗಳಲ್ಲಿ ಮಾಡ್ಕೊಳ್ಳೋದಾದರೆ ಬ್ರೇಕ್ಫಾಸ್ಟ್ಗಾಗಲಿ ಲಂಚ್ ಬಾಕ್ಸಿಗಾಗಲಿ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನಂತರ ರುಬ್ಬಿರುವ ಮಿಶ್ರಣಕ್ಕೆ ಸಬ್ಬಸಿಗೆ ಸೊಪ್ಪು, ತೆಂಗಿನ ತುರಿ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಈ ಕಡಬಲ್ಲಿ ಸಬ್ಬಸಿಗೆ ಸೊಪ್ಪನ್ನು ಮಿಕ್ಸ್ ಮಾಡೋದ್ರಿಂದ ಇದ್ರದ್ದು ಅರೋಮ ತುಂಬಾ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ ನಂತರ ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಈಗ ಖಾರದ ಕಡುಬಿಗೆ ಬೇಕಾದಂತಹ ಹೂರಣ ರೆಡಿ. ಈಗ ಖಾರದ ಕಡುಬಿಗೆ ಬೇಕಾದಂತಹ ಹಾಳೆಯನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಪಾತ್ರೆಗೆ ಸಮ ಪ್ರಮಾಣದ, ಅಂದರೆ ಅಕ್ಕಿ ಹಿಟ್ಟು ಎಷ್ಟು ತೊಗೊಂಡಿರ್ತೀರೋ ಅಷ್ಟೇ ಪ್ರಮಾಣದ ನೀರನ್ನು ಹಾಕ್ಕೊಂಡು ನೀರು ಚೆನ್ನಾಗಿ ಕುದಿ ಬಂದ ನಂತರ ಸ್ವಲ್ಪ ಉಪ್ಪು ಹಾಗೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಒಂದು 2 ನಿಮಿಷಗಳ ಕಾಲ ಆದಷ್ಟು ಸಣ್ಣ ಫ್ಲೇಮ್ನಲ್ಲೇ ಚೆನ್ನಾಗಿ ಕೈಯಾಡಿಸ್ಕೊತಾ ಹಿಟ್ಟನ್ನು ಬೇಯಿಸ್ಕೊಳ್ಳಿ.
ಇದೆಲ್ಲವನ್ನು ಮಾಡೋವರೆಗೆ ಫ್ಲೇಮ್ ಆದಷ್ಟು ಸಣ್ಣ ಉರಿನಲ್ಲೇ ಇಟ್ಕೋಬೇಕು. ಹೀಗೆ ಒಂದ್ಸರಿ ಉಕ್ಕರಿಸಿ ಉಪಯೋಗಿಸೋದ್ರಿಂದ ಹಾಳೆಗಳು ತುಂಬಾ ಸ್ಮೂತಾಗತ್ತೆ, ಟೇಸ್ಟ್ ಸಹ ಚೆನ್ನಾಗಿರತ್ತೆ. ಇದಕ್ಕೆ ಕೆಲವೊಬ್ಬರು ಹಾಳೆ ಅಥವಾ ಕೆಲವೊಬ್ಬರು ಎಲೆ ಅಂತ ಸಹ ಕರೀತಾರೆ. ನೀವು ಏನಂತ ಕರಿತೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಂತರ ಹಿಟ್ಟನ್ನು ಒಂದು 2-3 ನಿಮಿಷಗಳ ಕಾಲ ಆರ್ಲಿಕ್ಕೆ ಬಿಟ್ಕೊಳ್ಳಿ. ಹಿಟ್ಟು ಸ್ವಲ್ಪ ಬಿಸಿ ಇರುತ್ತೆ, ಹಾಗಿದ್ರಿಂದ ಕೈಗೆ ಸ್ವಲ್ಪ ತಣ್ಣೀರನ್ನು ಹಚ್ಕೊಂಡು ನಿಧಾನವಾಗಿ ಚೆನ್ನಾಗಿ ನಾದ್ಕೊಳ್ಳಿ. ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಸ್ಮೂತಾಗಿ ಹಾಳೆಗಳು ಬರುತ್ತೆ. ಇದನ್ನು ಹಾಗೆ ಸಹ ಲಟ್ಟಿಸ್ಕೋಬೋದು. ಹಾಗೆ ಲಟ್ಟಿಸ್ಕೊಳ್ಳೋದಾದರೆ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಇಲ್ಲ ಮೈದಾ ಹಿಟ್ಟಲ್ಲಿ ಸಹ ಲಟ್ಟಿಸ್ಕೋಬೋದು. ನಾನೊಂದು ಪೂರಿ ಪ್ರೆಸ್ ಮಾಡೋ ಮಿಷನ್ನಿಂದ ಪ್ರೆಸ್ ಮಾಡ್ಕೊಂಡಿದ್ದೀನಿ. ಹೀಗೆ ಚೆನ್ನಾಗಿ ಲಟ್ಟಿಸ್ಕೊಂಡು ನಾದ್ಕೊಂಡು ನಂತರ ಅದಕ್ಕೊಂದು 2 ಸ್ಪೂನಷ್ಟು ಎಣ್ಣೆ ಹಾಕಿ ಚಿಕ್ಕ ಚಿಕ್ಕ ಉಂಡೆಗಳ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ರೆಡಿ ಮಾಡಿಟ್ಕೊಳ್ಳಿ. ಇದನ್ನು ತಟ್ಟೆ ಇಡ್ಲಿ ಸ್ಟ್ಯಾಂಡು ಅಥವಾ ಕುಕ್ಕರ್ ಪಾತ್ರೆಯಲ್ಲಿ ಸಹ ಇಟ್ಕೊಂಡು ಸ್ಟೀಮಲ್ಲಿ ಮಿನಿಮಮ್ 20ರಿಂದ 25 ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸ್ಕೋಬೇಕು. ಹೀಗೆ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡಿಟ್ಕೊಂಡ ನಂತರ ಒಂದು ಪೂರಿ ಪ್ರೆಸ್ ಮಾಡೋದ್ರಿಂದ ಪ್ರೆಸ್ ಮಾಡಿಕೊಂಡು ಇಡ್ಲಿ ಪಾತ್ರೆಗೆ ಎಣ್ಣೆ ಹಚ್ಕೊಂಡು ಮಾಡಿಟ್ಕೊಂಡಿರುವ ಹಾಳೆಗೆ ಹೂರ್ಣನೂ ಸಹ ಹಾಕ್ಕೊಂಡು ಅದೇನು ಕವರ್ ಆಗಬೇಕು ಅಂತಿಲ್ಲ, ಹಾಗೆ ಪ್ರೆಸ್ ಮಾಡಿ ಇಟ್ಟರೂ ಸಹ ಬರುತ್ತೆ. ನಂತರ ಇದನ್ನೊಂದು 20-25 ನಿಮಿಷಗಳ ಕಾಲ ಬೇಯಿಸ್ಕೊಂಡು ಒಂದು ಸ್ಪೂನ್ ಸಹಾಯದಿಂದ ಅದು ಬೆಂದಿದೆಯಾ ಅಂತ ಚೆಕ್ ಮಾಡಿ ನೋಡ್ಕೊಳ್ಳಿ. ಚೆನ್ನಾಗಿ ಬೆಂದಿದ್ದರೆ ಸ್ಪೂನಿಗೆ ಹತ್ತಲ್ಲ. ಹೀಗೆ ಬಿಸಿ ಬಿಸಿಯಾಗಿ ಸರ್ವ್ ಮಾಡಿ. Thank you.